Hi, hello, welcome back to Vismayaloka with Ammu, my YouTube channel. ಹಾಗೆ ಯಾರು ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಮೂಗೂರು ಗ್ರಾಮದಲ್ಲಿರುವ ಶ್ರೀ ತ್ರಿಪುರ ಸುಂದರಿ ತಿಬ್ಬಾದೇವಿ ಅಮ್ಮನವರ ದೇವಸ್ಥಾನ ಮತ್ತು ದೇಶೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಬಸ್ಸಿನಲ್ಲಿ ನರಸೀಪುರಕ್ಕೆ ಹೋಗಿ ನರಸೀಪುರದಿಂದ ಮೂಗೂರು ಬಸ್ ಹತ್ಕೊಂಡು ಹೋಗಬಹುದು. ಮೂಗೂರಿಗೆ ಮೊದಲು ದೇವಗಿರಿ ಪರ್ವತ ಎಂಬ ಹೆಸರು ಇದೆ ಎಂದು ಹೇಳಲಾಗುತ್ತದೆ. ಅಷ್ಟದಳದ ಮಧ್ಯೆ ಇದೆ. ಉಮ್ಮತ್ತೂರು ಬೆಟ್ಟ, ಚಾಮುಂಡಿ ಬೆಟ್ಟ, ಚಿನ್ನಕುರುಳಿ ಬೆಟ್ಟ, ಹೀಗೆ ಒಟ್ಟಿನಲ್ಲಿ ಆ ಅಷ್ಟದಳಗಳ ಬೆಟ್ಟ ಗುಡ್ಡಗಳ ಮಧ್ಯೆ ಇದೆ ಎಂದು ಹೇಳುತ್ತಾರೆ. ಫೈನಲಿ ನಾವು ಮೂಗೂರಿಗೆ ಬಂದ್ವಿ. ಸೊ ಇದೆ ನೋಡಿ ಮೂಗೂರು ತ್ರಿಪುರ ಸುಂದರಿ ಅಮ್ಮನವರದ್ದು. ಸೊ ಇಲ್ಲಿ ಮುಡಿ ಕೊಡುವ ಸ್ಥಳ ನೋಡಿ, ಅದೇನೆ. ಸೊ ಅಲ್ಲಿ ಮುಡಿ ಕೊಟ್ಕೊಂಡು ಬಂದು ಈ ನಲ್ಲಿ ಹತ್ರ ಸ್ನಾನ ಮಾಡಿಸ್ಬೋದು ಮಕ್ಕಳಿಗೆ. ಈ ಅಮ್ಮನವರಿಗೆ ಬೆಲ್ಲದ ಆರತಿ ಹಾಗೆಯೇ ನಿಂಬೆಹಣ್ಣಿನ ಆರತಿನೂ ಕೂಡ ಹರಕೆ ಹೊತ್ಕೊಂಡು ಮಾಡೋರು ಮಾಡ್ತಾ ಇರ್ತಾರೆ. ಸೊ ನೋಡಿ, ಇಲ್ಲೂ ಹಾಗೆ ಮಾಡಿದ್ದಾರೆ. ಈ ದೇವರಿಗೆ ಹಲವಾರು ಹರಕೆಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ. ಮಡ್ಲಕ್ಕಿ ಕೊಡೋದೇ ಆಗಲಿ, ಸೀರೆ ಉಡ್ಸೋದೇ ಆಗಲಿ, ಸೊ ಬೇರೆ ರೀತಿಯ ಹರಕೆಗಳನ್ನು ಕೂಡ ಮಾಡಿಕೊಂಡು ಸೇವೆ ಸಲ್ಲಿಸ್ತಾರೆ. ಈ ಅಮ್ಮನವರಿಗೆ ಹೆಣ್ಣು ಮಕ್ಕಳಂದರೆ ತುಂಬ ಪ್ರೀತಿ ಅಂತ ಹೇಳ್ತಾರೆ. ಸೊಸೆಯರ ಮೇಲೆ ಅಷ್ಟು ಪ್ರೀತಿ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸೊಸೆಯರು ಹಣೆಗೆ ಕನ್ನಡಿ ನೋಡಿಕೊಂಡು ಕುಂಕುಮ ಇಟ್ಟುಕೊಳ್ಳೋ ಹಾಗಿಲ್ಲ. ಹಾಗೆಯೇ ದೇವಸ್ಥಾನದ ಹತ್ತಿರ ಅಥವಾ ದೇವಸ್ಥಾನದಲ್ಲಿ ಬಳೆ ತೆಗೆದುಕೊಂಡು ಹಾಕೊಳ್ಳೋ ಹಾಗಿಲ್ಲ ಅಂತ ಹಿರಿಯರು ಹೇಳುತ್ತಾರೆ.
ದೇವಿಗೆ ಸೌಮ್ಯವಾದ ಮುಖ ಇದೆಯಂತೆ. ನಕ್ಷತ್ರದ ಹಾಗೆ ಮಿನುಗು ಬೆಳ್ಳಿ ಕಣ್ಗಳು, ಎರಡು ಕಾಮನ ಬಿಲ್ಲಿನ ಹಾಗಿರೋ ಹುಬ್ಬುಗಳ ಮಧ್ಯೆ ಮುತ್ತೈದೆತನಕ್ಕೆ ಚಿಹ್ನೆ ಅಂತಿರೋ ಕೆಂಪು ಕುಂಕುಮ, ಹೊಳೆಯೋ ಕೆನ್ನೆಯ ಮೇಲೆ ಅರಿಶಿನ, ಭಕ್ತರು ಕೇಳಿದ್ದನ್ನು ದಯಪಾಲಿಸೋ ಅಭಯಹಸ್ತ, ವಜ್ರದ ಕಿರೀಟ, ನವರತ್ನದ ಹಾರ, ಸರ್ವಾಲಂಕಾರ ಭೂಷಿತೆಯಾಗಿ ಗರ್ಭಗುಡಿಲಿ ಕೂತಿದ್ದಾಳೆ.
ತ್ರಿಪುರ ಸುಂದರಿಯ ಮೂಲ ಸ್ಥಾನ ಹೊಸಳ್ಳಿ. ಈ ತಾಯಿ ಒಬ್ಬ ಮುಸ್ಲಿಂ ನವಾಬನಿಗೆ ತಾಯಿ ಪ್ರತ್ಯಕ್ಷಳಾಗಿ ನನಗೆ ಮೂಗೂರಿನಲ್ಲಿ ದೇವಸ್ಥಾನವನ್ನು ಕಟ್ಟಿಸಿಕೊಡಿ ಎಂದು ಕೇಳುತ್ತಾಳಂತೆ. ಆಗ ನಾನು ಯಾಕೆ ನಿನಗೆ ದೇವಸ್ಥಾನ ಕಟ್ಟಿಸಿಕೊಡಬೇಕು, ನಿನ್ನ ಶಕ್ತಿ ಏನು ಅಂತ ನಾನು ಪರೀಕ್ಷೆ ಮಾಡಬೇಕು, ಅದಾದ ಮೇಲೆ ನಾನು ನಿನಗೆ ದೇವಸ್ಥಾನ ಕಟ್ಟಿಸಿಕೊಡುತ್ತೇನೆ ಅಂತ ಹೇಳ್ತಾರಂತೆ. ಆಗ ತ್ರಿಪುರ ಸುಂದರಿ ಅಮ್ಮನವರು ಆಯಿತು, ನಾನು ಏನು ಮಾಡಬೇಕು ಹೇಳು ಎಂದು ಕೇಳುತ್ತಾಳಂತೆ. ಒಂದು ಜೋಳದ ಕಡ್ಡಿಯನ್ನು ಉಲ್ಟಾ ಮಾಡಿ ನೆಟ್ಟಿ, ಇದು ಬೆಳಗಾಗುವುದರೊಳಗೆ ಚಿಗುರಬೇಕು, ಆಗ ನಾನು ನಂಬುತ್ತೇನೆ ಅಂತ ಹೇಳಿ ಎಲ್ಲರೂ ಅಲ್ಲೇ ನಿದ್ದೆ ಮಾಡುತ್ತಾರಂತೆ. ಬೆಳಗ್ಗೆ ಎದ್ದು ನೋಡುವಷ್ಟರಲ್ಲಿ ಅದು ಚಿಗುರುತ್ತಂತೆ. ಆಗ ಅವರು ಆಯಿತು, ನೀನು ಸತ್ಯವಂತೆ ಶಕ್ತಿವಂತೆ ಅಂತ ಹೇಳಿ ನಾನು ನಂಬುತ್ತೇನೆ. ಆಗ ಮೂಗೂರಿನಲ್ಲಿ ಶ್ರೀ ತ್ರಿಪುರ ಸುಂದರಿ ತಿಬ್ಬಾದೇವಿ ಅಮ್ಮನವರ ದೇವಸ್ಥಾನವನ್ನು ಕಟ್ಟಿಸುತ್ತಾರಂತೆ. ನೋಡಿ, ಆಗಿನ ಕಾಲದಲ್ಲಿ ಜಾತಿ ಭೇದ ಭಾವ ಮತ ಅನ್ನೋ ಯಾವ ಭಾವನೆಯೂ ಇರಲಿಲ್ಲ ಅನ್ನೋದಕ್ಕೆ ಇದು ಒಂದು ಸಣ್ಣ ಉದಾಹರಣೆಯೂ ಕೂಡ ಆಗುತ್ತದೆ. ಈ ಕ್ಷೇತ್ರದಲ್ಲಿ ಮೊದಲು ಬಂಡಿ ಉತ್ಸವ ಮಾಡಿ ನಂತರ ತೆಪ್ಪೋತ್ಸವ ನಡೆಯುತ್ತದೆ. ತದನಂತರ ತೇರು ಜಾತ್ರೆ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ನಡೆಯುತ್ತದೆ. ಇಲ್ಲಿನ ಅತಿ ಮುಖ್ಯವಾದ ಮತ್ತೊಂದು ವಿಶಿಷ್ಟತೆ ಅಂದರೆ ಈ ಎಲ್ಲ ಉತ್ಸವಗಳು ನಡೆದ ನಂತರ ಚಿಗುರು ಕಡಿಯುವ ಹಬ್ಬ ನಡೆಯುತ್ತದೆ. ಇದು ಬಹಳ ಪ್ರಸಿದ್ಧವಾಗಿದೆ. ನೇಮಕಗೊಂಡ ಪ್ರಧಾನ ಅರ್ಚಕರಲ್ಲೊಬ್ಬರು ಹಿಂದಿನ ರಾತ್ರಿ ನೇರಳೆ ಮರಕ್ಕೆ ಪೂಜೆ ಮಾಡಿ ಅಕ್ಷತೆ ಹಾಕಿ ಅರಿಶಿನ ಬಟ್ಟೆ ಕಟ್ಟಿ ಬಂದಿರುತ್ತಾರೆ. ತೇರು ನಡೆಯುವ ದಿನ ಮಧ್ಯರಾತ್ರಿ ಮತ್ತೊಬ್ಬ ಅರ್ಚಕರು ಹೋಗಿ ಆ ಅರಿಶಿನ ಬಟ್ಟೆಯನ್ನು ಬಿಚ್ಚಿ ಕೊಂಬೆಯನ್ನು ಕಡಿದು ಕೆರೆಯಲ್ಲಿ ಸ್ನಾನ ಮಾಡಿ ಕಡಿದ ಭಾಗಕ್ಕೆ ಪೂಜೆ ಮಾಡಿ ಬರುತ್ತಾರೆ. ಆ ಮರ ಬೆಳಿಗ್ಗೆ ಆಗುವಷ್ಟರಲ್ಲಿ ಕಡಿದ ಭಾಗದಲ್ಲಿ ಚಿಗುರು ಒಡೆದಿರುತ್ತದೆ. ಇದು ಒಂದು ಅದ್ಭುತವಾದ ಪವಾಡ. ಆ ಚಿಗುರನ್ನು ಕಡಿದು ತಂದು ಪೂಜೆಯನ್ನು ಮಾಡುತ್ತಾರೆ. ಮೂಗೂರಿಗೂ ಮತ್ತು ಚಿಗುರು ಕಡಿಯುವ ಹೊಸಳ್ಳಿಗೂ ಸುಮಾರು 2 ಕಿಲೋಮೀಟರ್ ಆಗುತ್ತದೆ. ಈ ತಾಯಿಯನ್ನು ಮೂಗೂರಮ್ಮ, ತಿಬ್ಬಾದೇವಿ, ತ್ರಿಪುರ ಸುಂದರಿ ಎಂದು ಕರೆಯುತ್ತಾರೆ, ಹಾಗೆ ಕೊಂಡಾಡುತ್ತಾರೆ. ಈ ದೇವಸ್ಥಾನದಲ್ಲಿರುವ ಮೂರ್ತಿಗಳನ್ನು ನೋಡಿ ಎಷ್ಟು ಚೆನ್ನಾಗಿವೆ. ಹಾಗೆ ಇದನ್ನು ತೊಟ್ಟಿಲು ಅಂತ ಹೇಳುತ್ತಾರೆ. ಈ ತೊಟ್ಟಿಲಿನಲ್ಲಿ ತಿಬ್ಬಾದೇವಿ ಅಮ್ಮನವರನ್ನು ಕೂರಿಸಿಕೊಂಡು ಜಾತ್ರೆಯನ್ನು ಕೂಡ ಮಾಡುತ್ತಾರಂತೆ. ಒಮ್ಮೆ ಜಯಚಾಮರಾಜೇಂದ್ರ ಒಡೆಯರ ತಾಯಿಯ ಕನಸಿನಲ್ಲಿ ಕಾಣಿಸಿಕೊಂಡ ಶ್ರೀ ತ್ರಿಪುರ ಸುಂದರಿಯು, ನಾನು ಕತ್ತಲಿನಲ್ಲಿದ್ದೇನೆ, ನೀನು ಇಷ್ಟು ವೈಭೋಗದಿಂದ ಇದ್ದೀಯ, ಕತ್ತಲಿನಲ್ಲಿರುವ ನನ್ನನ್ನೊಮ್ಮೆ ನೋಡು ಎಂದು ನುಡಿಯುತ್ತಾಳಂತೆ. ಆಗ ಎಚ್ಚೆತ್ತ ರಾಣಿಯು ಮಂತ್ರಿ ಮಂಡಲವನ್ನು ಕಳಿಸಿ ತಾಯಿ ಸನ್ನಿಧಿಯ ಕತ್ತಲಿನಲ್ಲಿರುವುದನ್ನು ತಿಳಿದು ಬೆಟ್ಟದಲ್ಲಿರುವ ಶ್ರೀ ಚಾಮುಂಡೇಶ್ವರಿಯ ಒಡವೆ ವಸ್ತ್ರ ಸೌಲಭ್ಯ ಸಹಿತ ಮಾಡಿಸಿದ್ದಾರೋ ಹಾಗೆ ಅವೆಲ್ಲವೂ ಕೂಡ ಶ್ರೀ ಮೂಗೂರು ತ್ರಿಪುರ ಸುಂದರಿ ಅಮ್ಮನವರಿಗೂ ಕೂಡ ಮಾಡಿಸಿದ್ದಾರಂತೆ. ಜಾತ್ರೆಯ ಸಮಯದಲ್ಲಿ ಅರಮನೆಯಿಂದ ಕೊಟ್ಟ ಆ ಆಭರಣಗಳನ್ನೆಲ್ಲ ತಾಯಿಗೆ ಅಲಂಕರಿಸಲಾಗುತ್ತದೆ. ಪ್ರತಿ ವರ್ಷ ಜನವರಿಯಲ್ಲಿ 5 ದಿನಗಳ ಬೃಹತ್ ಜಾತ್ರಾ ಮಹೋತ್ಸವವನ್ನು ನಡೆಯುತ್ತದೆ. ಆ ಆಷಾಢ ಮಾಸದಲ್ಲಿ ನಡೆಯುವ ಪುಷ್ಪಾಲಂಕಾರಗಳನ್ನು ನೋಡಲು ಇಲ್ಲಿ ರೋಮಾಂಚನಕಾರಿಯಾಗಿರುತ್ತದೆ.
ಸೊ ತ್ರಿಪುರ ಸುಂದರಿಯ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ದೇಶೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಈ ಕಾಂಪೌಂಡ್ ಒಳಗಡೆ ತಿಬ್ಬಾದೇವಿಯ ಕಲ್ಯಾಣಿ ಕೊಳ ಇದೆ. ನಾನು ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಇಲ್ಲಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ದೇಶೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಬಂದು ಆ ದೇಶೇಶ್ವರ ಸ್ವಾಮಿಗೆ ಒಂದು ತೇರಿತ್ತು. ಬಟ್ ಆ ತೇರು ಬಂದಿದ್ದು ಹಳೇದಾಗೋಗಿದೆ, ಬಟ್ ನಿಂತೋಗಿದೆ. ಈಗ ಈ ತೇರು ನಡೆಯಲ್ಲ, ಹಿಂದೆ ನಡೀತಾ ಇತ್ತಂತೆ.
ಇದೇ ನೋಡಿ ದೇಶೇಶ್ವರ ಸ್ವಾಮಿ ದೇವಾಲಯ, ಎಷ್ಟು ತುಂಬ ಚೆನ್ನಾಗಿದೆ ನೋಡಿ. ಈ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಎಡಗಡೆ ಒಂದು ಕಬ್ಬಿನ ರಸ ತೆಗೆಯುವಂತಹ ಗಾಣ ಇದೆ. ಸೊ ಅಲ್ಲಿ ಆಗಿನ ಕಾಲದಲ್ಲಿ ಆ ಗಾಣದಲ್ಲಿ ಕಬ್ಬಿನ ರಸವನ್ನು ತೆಗೆದು ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಸೊ ಅದನ್ನು ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಸೊ ಮರ್ತುಬಿಟ್ಟಿರೋದ್ರಿಂದ ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಎಂಟ್ರೆನ್ಸಿಂದಲೇ ಸ್ವಲ್ಪ ಕಾಣಿಸುತ್ತೆ. ಸೊ ದೇಶೇಶ್ವರ ಸ್ವಾಮಿ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬರಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಅದು ಸಿಗುತ್ತೆ. ಸೊ ನೀವು ಅದನ್ನು ನೋಡಿ.
ಏನ್ ಪ್ಲಾಸ್ಟಿಕ್ ಬಾಟ್ಲ್ ತಂದ್ಬಿಟ್ಟಿದ್ದೀರಾ ದೊಡ್ಡ ದೊಡ್ಡದು?
ಬಾಟ್ಲ.
ಅಲ್ಲಿ ಅಮ್ಮನವ್ರು ಕೊಡಿ, ಕೊಡ್ತಾರೆ ಕೊಡಿ, ತೀರ್ಥ ಭಾರತಿ ಕೊಡಿ.
ಸೊ ನಾವು ದೇಶೇಶ್ವರ ಸ್ವಾಮಿ ದೇವಸ್ಥಾನ ದರ್ಶನ ಪಡೆದು ಬಂದ್ವಿ. ಸೊ ಈಗ ಬರಬೇಕಾದ್ರೆ ಲೆಫ್ಟ್ ಸೈಡ್ ಸಿಗುತ್ತೆ ಆ ಕಬ್ಬಿನ ರಸ ತೆಗೆಯುವಂತಹ ಗಾಣ. ಸೊ ನೆಕ್ಸ್ಟು ನಾವು ಕತ್ತಲು ಮನೆ ಸಿದ್ದೇಶ್ವರ ಸ್ವಾಮಿ ಸನ್ನಿಧಿಗೆ ಬಂದಿದ್ದೀವಿ. ಸೊ ಇದು ಹಳೆಯದಾಗಿ ಹಿಂದೆ ಇದ್ದಾಗ ಸೊ ಒಳಗಡೆ ಬರೋದಕ್ಕೆ ತುಂಬ ಅಂದರೆ ತುಂಬ ಕತ್ತಲಿರುತ್ತೆ. ಸೊ ಏನು ಕಾಣಿಸ್ತಿರ್ಲಿಲ್ಲ. ನಾವು ಟಾರ್ಚ್ ಬಿಟ್ಕೊಂಡು ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ವಿ. ಬಟ್ ಇವಾಗ ತುಂಬ ಚೆನ್ನಾಗಿ ಅದನ್ನು ತೆಗೆದು ಹೊಸದಾಗಿ ಮಂದಿರನ ನಿರ್ಮಾಣ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಬಿಲ್ಪತ್ರೆದು ಗಿಡ ಇತ್ತು, ಬಟ್ ಅದನ್ನು ಇವಾಗ ಈ ಮಂದಿರನ ಕಟ್ಟಿಸ್ಬೇಕಾದ್ರೆ ಸ್ವಲ್ಪ ಕಡ್ದಿದ್ದಾರೆ. ಸೊ ಇದೇ ಅದು ನೋಡಿ. ಇಲ್ಲಿ ಒಂದು ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಒಂದು ಗಣಪತಿಯ ವಿಗ್ರಹದ ಒಂದು ಕಲ್ಲಿದೆ. ಸೊ ಅದನ್ನು ನಾವು ಮನಸ್ಸಲ್ಲಿ ಏನಾದರೂ ಒಳ್ಳೆಯದಾಗಬೇಕು ಅಂತ ಬೇಡಿಕೊಂಡು ಆ ಕಲ್ಲನ್ನು ನಾವು 3 ಸಾರಿ ಎತ್ಕೊಂಡು 3 ಸರ್ತಿ ಇಡಬೇಕು ಹರಕೆ ಹೊತ್ಕೊಂಡು.
ಸುಮಾರಿಗೆ 12 ವರ್ಷ ಹೋಗೋದು ಐತೆ, ಒಂದು 6 ತಿಂಗಳು ಐತೆ, 6 ದಿನಕ್ಕೆ ಐತೆ, ಒಂದು 6 ಬಾರ ಒಂದು 7 ದಿನ.
ಬಟ್ ಅದು ಏನಾದರೂ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಆ ಕಲ್ಲು ಎತ್ತಬೇಕಾದ್ರೆ ನಮಗೆ ಹೂವಿನ ಥರ ಹೇಗೆ ಹೂವನ್ನ ಸಲೀಸಾಗಿ ಎತ್ಕೋತೀವಿ, ಸೊ ಅದೇ ರೀತಿ ಎತ್ಕೊಂಡು 3 ಸಾರಿ ಇಡಬಹುದು.
ಹೌದು, ಏನು ಮಾಡೋದು?
ಅದಾಗುತ್ತೆ ಅನ್ನೋದಾದರೆ. ಆಗಲ್ಲ ಅಂದರೆ ಬಟ್ ಕಲ್ಲನ್ನ ಎತ್ತೋದಕ್ಕೆ ಆಗೋದಿಲ್ಲ. ಸೊ ಇಲ್ಲಿನ ಇದೊಂದು ವಿಶೇಷತೆ.
ನೀವೇನು ಅನ್ಕೋತೀರ ಕೆಲಸ ಅಲ್ಲೇ ನಿಂತಿರ್ತದೆ, ಅದಾಗುತ್ತೆ ಅಂದ್ರೆ ಬರ್ತೀರ ಅದಕ್ಕೆ.
ಇನ್ನೊಂದು ಸಾರಿ ಮೂರು ಸಾರಿ ಎತ್ತು.
ಕತ್ತಲು ಮನೆ ಸಿದ್ದೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟು ಇಲ್ಲಿ ಹಲವಾರು ಲಿಂಗಗಳ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ.
ನಂತರ ನಾವು ಪಾರ್ವತಿ ಅಮ್ಮನವರ ದರ್ಶನ ಮಾಡೋದಕ್ಕೆ ಬಂದ್ವಿ. ಸೊ ಈ ದರ್ಶನ ಮಾಡಿಕೊಂಡು ನಾವು ನೆಕ್ಸ್ಟು ಚಂಡಿಕೇಶ್ವರ ದೇವಸ್ಥಾನವನ್ನು ಕೂಡ ನಾವು ದರ್ಶನ ಮಾಡೋಕೆ ಹೋದ್ವಿ. ಸೊ ಇದೇನೆ ಅದು ನೋಡಿ. ಮಕ್ಕಳು ಏನಾದರೂ ಚಂಡಿ ಮಾಡೋದು, ರಾತ್ರಿ ಟೈಮ್ ಅಳೋದು, ಆ ಥರ ಏನಾದ್ರು ಇತ್ತು ಅಂತಂದರೆ ಈ ದೇವಸ್ಥಾನದ ಹತ್ರ ಬಂದು ಆ ಕಡೆ ಈ ಕಡೆ ಬಂದು ತಟ್ಟಿ ಅಥವಾ ಚಿಟಿಕಿ ಏನೋ ಹೊಡಿತಾರಂತೆ. ಸೊ ಆ ಥರ ಮಾಡಿದ್ರೆ ಮಕ್ಕಳು ಚಂಡಿ ಹಿಡಿಯೋದಾಗಲಿ ರಾತ್ರಿ ಟೈಮು ಅಳೋದಾಗಲಿ ಏನೂ ಮಾಡಲ್ವಂತೆ. ಸೊ ಒಳ್ಳೇದಾಗುತ್ತೆ. ಶನಿ ಮಹಾತ್ಮ ದೇವಸ್ಥಾನ ಇದು. ಸೊ ಇದನ್ನು ಕೂಡ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟು ಯೋಗ ಶಾಲೆ ಅಂತ ಒಂದಿತ್ತು. ಸೊ ಆಗಿನಲ್ಲಿ ಯೋಗ ಶಾಲೆ ಕೂಡ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಸೊ ಇದೇನೆ ಅದು ನೋಡಿ, ಬಟ್ ಇವಾಗ ಹೀಗಿದೆ. ನೆಕ್ಸ್ಟ್ ನಾವು ಎಲ್ಲ ದರ್ಶನ ಮಾಡಿಕೊಂಡು ಸ್ವಲ್ಪ ಟೈಮ್ ಕೂತ್ಕೊಂಡ್ವಿ. ಕೂತ್ಕೊಂಡು ಸ್ವಲ್ಪ ವೀಕ್ಷಣೆ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ಮನಸ್ಸಿಗೆ ಸ್ವಲ್ಪ ಶಾಂತಿ ನೆಮ್ಮದಿ ಸಿಕ್ತು.
ಈ ಗೋಪುರದಲ್ಲಿ ಕಾಣಿಸುತ್ತಿರುವಂತಹ ನೋಡಿ,
ಸೊ ಈ ಗೋಪುರದ ಬಾಗಿಲುಗಳಲ್ಲಿ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಅಂದರೆ ದೀಪಾವಳಿ ಹಬ್ಬದಲ್ಲಿ ದೀಪ ಹಚ್ತಾ ಇದ್ರು ಅಂತ ಹೇಳ್ತಾರೆ. ಸೊ ಅಲ್ಲಿ ಹತ್ತೋದಕ್ಕೆ ನೋಡಿ ಇದೇನೇ ಡೋರು ಕಾಣಿಸ್ತಾ ಇದೆ ನೋಡಿ. ಆ ಡೋರಿನಿಂದ ಆ ಬಾಗಿಲಿಂದ ಹತ್ಕೊಂಡು ಹೋಗಿ ದೀಪ ಹಚ್ತಾ ಇದ್ರಂತೆ. ಸೊ ಲಾಸ್ಟ್ ಇದೆಯಲ್ಲ, ಆ ಲಾಸ್ಟ್ನಲ್ಲಿ ಹೋಗಿ ನಾವು ನಿಂತ್ಕೊಂಡು ಮೈಸೂರಿನಲ್ಲಿರುವ ಚಾಮುಂಡಿ ಬೆಟ್ಟವನ್ನು ನೋಡ್ತಾ ಇದ್ರು ಅಂತ ಹೇಳ್ತಾರೆ. ಸೊ ನೋಡಬಹುದು, ಕಾಣಿಸುತ್ತಂತೆ.
ಫೈನಲಿ ಎರಡು ದೇವರ ದರ್ಶನವನ್ನು ಮಾಡಿಕೊಂಡು ಲಾಸ್ಟಲ್ಲಿ ಉಪ್ಪು ಕಡಲೆ ತಗೊಳ್ಳೋಣ ಅನ್ಕೊಂಡು ಬಂದ್ವಿ. ಸೊ ನೋಡಿ ತಗೊಂಡ್ವಿ. ಬಟ್ ಅವ್ರ ಬಗ್ಗೆ ಒಂದೆರಡು ಮಾತಾಡಿದ್ವಿ ಅವ್ರ ಜೊತೆ. ಸೊ ತುಂಬ ಚೆನ್ನಾಗಿತ್ತು. ಅವ್ರ ಜೀವನದ ಬಗ್ಗೆ ಹೇಳಿದ್ರು.
12 ವರ್ಷದ ಹುಡುಗನಾ? ಅವಾಗಿಂದ ಮಾಡ್ತಿದ್ದೀರಾ? ಹ್ಮ್.
ನಮ್ಮ ತಂದೆ ಮಾಡ್ತಿದ್ದ, ಅವ್ನು ನೋಡೋದು ನೋಡ್ಕೊಂಡು ಮಾಡ್ತಾನೆ.
ಅವ್ರು ನೋಡ್ಕೊಂಡು ನೀವು ಕಲ್ತ್ಕೊಂಡು ಇದನ್ನೇ ಮುಂದುವರಿಸ್ತಿರೋದಾ? ಪರವಾಗಿಲ್ವಾ ಇವಾಗ ನಿಮ್ಗೆ ಯಾಕು ಇವಾಗನು?
ಹಾಂ, ಹೊರಡ ವಾರಮ್ಮ. ಹಾಂ, ಆಯಿತು.
ನೋಡಿ, ಇದೇ ಮೂಗೂರು ಜಾತ್ರೆದು ಶ್ರೀ ತ್ರಿಪುರ ಸುಂದರಿ ಅಮ್ಮನವರ ತೇರು. ಜಾತ್ರೆ ತುಂಬ ಚೆನ್ನಾಗಿತ್ತು, ಬಟ್ ತುಂಬ ರಶ್ಶು, ನಿಂತ್ಕೊಳ್ಳೋಕ್ಕೆ ಆಗಲ್ಲ. ಸೊ ಈ ತೇರಿಗೆ ನೋಡಿ ಎಷ್ಟು ಅದ್ಧೂರಿಯಾಗಿ ಪುಷ್ಪಾಲಂಕಾರ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಈ ತೇರಿಗೆ ಪೂಜೆ ಎಲ್ಲ ಮಾಡಿ ನಂತರ ತೇರು ಎಳೀತಾರೆ. ಸೊ ನೋಡಿ, ತೇರು ಎಳೀತಾ ಇದ್ದಾರೆ. ಸೊ ಇಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಂತೂ ಆಗೋದೇ ಇಲ್ಲ, ಏಕೆಂತಂದರೆ ನಾವು ನಿಂತ್ಕೊಳ್ಳೋಕ್ಕೆ ಆಗಲ್ಲ ಅಲ್ಲಿ, ಅಷ್ಟು ರಶ್ ಇರ್ತಾರೆ ಜನ.
ಕೊನೆ ತನಕ ಈ ವಿಡಿಯೋನ ನೋಡಿ. ಸೊ ಇದರಲ್ಲಿ ಯಾವ ರೀತಿ ಅಮ್ಮನವರಿಗೆ ಅಲಂಕಾರ ಮಾಡಿದ್ದಾರೆ ಅಂತ ವಿಡಿಯೋ ಸ್ವಲ್ಪ ಲೈಟಾಗಿ ಮಾಡಿದ್ದೀನಿ. ಸೊ ಅಲ್ಲಿ ಸ್ವಲ್ಪ ಕಾಣಿಸುತ್ತೆ ಅಮ್ಮನವರದ್ದು ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡಬಹುದು. ಸೊ ಇಲ್ಲಿ ಹೆಣ್ಮಕ್ಳು ಅಳಿಯಂದಿರು ಅಷ್ಟೇ ಇದು ಹಣ್ಣು ಜವನ ಎಸಿತಾರೆ ಅಂತ ಹೇಳ್ತಾರೆ. ಬಟ್ ಸೊಸೆಯರು ಹಣ್ಣು ಜವನ ಎಸೆಯಂಗಿಲ್ಲ ಅಂತ ಹಿರಿಯವರು ಹೇಳ್ತಾರೆ, ನೋಡೋದಷ್ಟೇ. ಸೊ ನಾವು ಹಾಗೆ ನೋಡ್ಕೊಂಡು ಬಂದ್ವಿ. ಸೊ ಜಾತ್ರೆ ಅಂತೂ ತುಂಬ ಚೆನ್ನಾಗಿತ್ತು, ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲದು, ಆ ರೀತಿ ತುಂಬ ಅಂದರೆ ತುಂಬಾ ಅದ್ಧೂರಿಯಾಗಿ ಮಾಡಿದ್ದಾರೆ. ಮೊದಲೇ ನಾನು ಹೇಳಿದ್ದೀನಲ್ಲ, ಸೊ ಹಾಗೆಯೇ ಶ್ರೀ ಮೂಗೂರು ತ್ರಿಪುರ ಸುಂದರಿ ಅಮ್ಮನವರ ತೇರಿನ ದಿನಾನೇ ನೈಟು ಹೊಸಳ್ಳಿಗೆ ಹೋಗಿ ನೇರಳೆ ಮರದ ಚಿಗುರನ್ನ ಕುಯ್ಕೊಬಂದು ಪೂಜೆ ಮಾಡ್ತಾರೆ. ಸೊ ಅದರ ದಿನವೇ ಇದು ತೇರೆಳೆಯುತ್ತಿರುವಂತಹ ದಿನ. ಜಾತ್ರೆ ತುಂಬ ಚೆನ್ನಾಗಿದೆ. ಸೊ ಅದರ ಬಗ್ಗೆ ನಾನು ಮೊದಲೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನೋಡಿ, ಈ ವಿಡಿಯೋದಲ್ಲಿ ಅಮ್ಮನವರು ಕಾಣಿಸ್ತಾ ಇದ್ದಾರೆ. ವಿಡಿಯೋ ಮಾಡೋದಕ್ಕಂತೂ ತುಂಬ ಕಷ್ಟ ಆಯಿತು. ಸೊ ಮಾಡಲೇಬೇಕು ಅಂತ ಟ್ರೈ ಮಾಡಿ ನನ್ನ ಕೈಲಿ ಆದಷ್ಟು ತೆಗೆದಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಒಡವೆ ವಸ್ತ್ರ ಹಾಕಿ ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲದು.
ಯಾರು ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಮಂಡ್ಯದ ಹುಡುಗಿನ ಬೆಳೆಸಿ ಹಾರೈಸಿ. Thank you for watching my video.